ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ನನ್ನ ಜೊತೆ ಇಲ್ಲಿರೋ ಗಾಡಿಗಳಿಗೆ ಯಾವುದೇ ಥರ ಒಂದು ಇಂಟ್ರೊಡಕ್ಷನ್ ಬೇಕಿಲ್ಲ. ಯಾಕಂದರೆ ಕಿಯಾ ಅವರ one of the famous model ಇವಾಗ ಎಕ್ಸಿಸ್ಟಿಂಗ್ ಮಾರ್ಕೆಟಲ್ಲಿ ರನ್ನಿಂಗ್ ಇದೆ ಅಂದರೆ Kia Sonet. ಸೊ ಇವಾಗ ಕಿಯಾ ಅವ್ರು ಬಂದ್ಬಿಟ್ಟು ಈ ಸೋನೆಟ್ಗೆ ಸ್ವಲ್ಪ ಫೀಚರ್ ಅಪ್ಡೇಟ್, ಅದೇ ಥರ ನೀವು ನೋಡುವಾಗಲೇ ಗೊತ್ತಾಗುತ್ತೆ ಡಿಸೈನ್ ಅಪ್ಡೇಟು ಕೊಟ್ಟಿದ್ದಾರೆ. ಸೊ ಯಾವ ಥರ ಡಿಸೈನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಏನೆಲ್ಲ ಫೀಚರ್ ಆ್ಯಂಡ್ ಟೆಕ್ನಾಲಜಿ ಅಪ್ಡೇಟ್ ಮಾಡಿದ್ದಾರೆ, ಅದರ ಎಕ್ಸ್ಪೆಕ್ಟೆಡ್ ಪ್ರೈಸ್ ಏನಿದೆ, ಇದೆಲ್ಲ ಥರ ಡೀಟೇಲ್ಸು ಈ ವಿಡಿಯೋಲಿ ನೋಡೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಇವಾಗ ಈ ಗಾಡಿಯ ಡಿಸೈನ್ ಬಗ್ಗೆ ಹೇಳಕ್ ಮುಂಚೆ ಇದರಲ್ಲಿರೋ ಕಲರ್ ಆಪ್ಷನ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ನಮ್ಮ ಜೊತೆಗೆ ಇವಾಗ ಇಲ್ಲಿರೋ ಕಿಯಾ ಸೋನೆಟ್ನ ಕಲರ್ ಏನಂತ ನೋಡಿದ್ರೆ ಮ್ಯಾಟ್ ಗ್ರಾಫೈಟ್ ಅಂತ. ನನಗೆ ಪರ್ಸ್ನಲ್ ಆಗಿ ಈ ಕಲರ್ ತುಂಬಾನೇ ಇಷ್ಟ ಆಯಿತು. ಯಾಕಂದ್ರೆ ನೀವು ಗಾಡಿ ನೋಡಿದ ತಕ್ಷಣನೇ ನಿಮ್ಗೆ ಒಂದು ವಿಷಯ ನೀವು ನೋಡ್ಬೋದು, ಇದರಲ್ಲಿ ಯಾವುದೇ ಥರ ಕ್ರೋಮ್ ಎಲ್ಲೂ ಯೂಸ್ ಮಾಡಿಲ್ಲ. ಅದರಲ್ಲೂ ಎಲ್ಲ matte finishing and piano finish combination use ಮಾಡಿದ್ದಾರೆ. ಸೊ ಪರ್ಸ್ನಲ್ ಆಗಿ ನನಗೆ ಈ ಮ್ಯಾಟ್ ಗ್ರಾಫೈಟ್ ಕಲರ್ ತುಂಬಾನೇ ಇಷ್ಟ ಆಯಿತು. ಇದ್ರ ಜೊತೆಗೆ ನಿಮ್ಗೆ ಇನ್ನೂ ಒಂದು 10 ಕಲರ್ ಆಪ್ಷನ್ಸ್ ಇದೆ. ಅದರಲ್ಲಿ ನಿಮಗೆ ಡ್ಯೂಯಲ್ ಟೋನು ಇದೆ, ಸಿಂಗಲ್ ಟೋನು ಇದೆ. ಸೊ ನಮಗೆ ಬೇಕಾಗಿರೋ ಥರ ಇಲ್ಲ ನಿಮಗೆ ಬೇಕಾಗಿರೋ ಥರ ನಿಮ್ಮ ಫೇವ್ರೇಟ್ ಕಲರ್ನ ನೀವು ಚೂಸ್ ಮಾಡ್ಬೋದು. ಅದರ್ ಮಾಡಲ್ಸಲ್ಲೂ ನಿಮಗೆ ಎಲ್ಲೂ ಕ್ರೋಮ್ ಕಂಡು ಬರಲ್ಲ. ಸೊ ಇದರ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ನೀವು ನೋಡಿದ್ರೆ ಇದು ಒಂದು ಹನಿಕೋಮ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿರೋ ಗ್ರಿಲ್. ಮುಂಚೆಲ್ಲ ಬಂದ್ಬಿಟ್ಟು ಸಿಲ್ವರ್ ಇನ್ಸರ್ಟ್ಸ್ ಕೊಡ್ತಾ ಇದ್ರು, ಬಟ್ ಇವಾಗ ಈ ಗ್ರಾಫೈಟ್ ಬ್ಲ್ಯಾಕ್ ನ ಒಂದು ಇನ್ಸರ್ಟೇ ಇಲ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ. ಸೊ ಅದು ಬ್ಲ್ಯಾಕ್ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಅಲ್ಲಿ ಆ ಗ್ರಾಫೈಟ್ ಮ್ಯಾಚು ಫ್ರಂಟಿಂದ ನೋಡುವಾಗ ನಿಮ್ಗೆ ತುಂಬಾನೇ ಒಂದು ಒಳ್ಳೆ ಲುಕ್ ಕೊಡ್ತಾ ಇದೆ. ಅದೇ ತರ ನೀವು ಕೆಳಗಡೆ ನೋಡಿದ್ರೆ ಒಂದು ಸ್ಲೈಟ್ ಆಗಿ ನಿಮ್ಗೆ ಮೋಸ್ಟ್ಲಿ ವಿಡಿಯೋ ಕಾಣಿಸಲ್ಲ, ಬಟ್ ನೀವು ಲೈವ್ ಆಗಿ ಗಾಡಿನ ನೋಡುವಾಗ ಇಲ್ಲಿ ಸ್ಲೈಟ್ ಆಗಿ ಒಂದು ಗ್ರೂವ್ಸ್ ಕೊಟ್ಟಿದ್ದಾರೆ. ಅದು ನೀವು ಇಲ್ಲಿ ಫ್ರಂಟಿಂದ ನೋಡುವಾಗ ಆ ಡಿಸೈನು ತುಂಬಾನೇ ಚೆನ್ನಾಗಿದೆ. ಸೊ ಹಂಗೆ ನಿಮ್ಗೆ ಲೋಯರ್ ಬಂಪರ್ ಬೇಕಂದ್ರೆ ಅಲ್ಲೂ ಎಲ್ಲ ಓಪನ್ ಕೊಟ್ಟಿದ್ದಾರೆ. ಸೊ ಈಗ ಇಂಜಿನ್ ಬೇಕಾಗಿರೋ ಸಫಿಷಿಯಂಟ್ ಏರ್ ಇಂಟೇಕ್ ಇಲ್ಲಿಂದ ಆಗತ್ತೆ. ಸೊ ಇದರಲ್ಲಿ ಮೇಜರ್ ಆಗಿ ಚೇಂಜ್ ಆಗಿರೋ ಒಂದು ವಿಷಯ ಏನಂತ ನೋಡಿದ್ರೆ, ನೀವಿಲ್ಲಿ ನೋಡ್ತಾ ಇರೋ ಈ ಸ್ಟಾರ್ ಮ್ಯಾಪ್ DRL ಅಂತ ಹೇಳ್ತಾರೆ. ನಾವು ಸೆಲ್ಟೋಸ್ ಅಲ್ಲಿ ರೀಸೆಂಟ್ ಆಗಿ ಫೇಸ್ ಲಿಫ್ಟ್ ಅಲ್ಲಿ ಅಪ್ಡೇಟ್ ಮಾಡಿದ್ರು. ಸೊ ಇವಾಗ ಅದನ್ನೇ ಬಂದ್ಬಿಟ್ಟು ಅವ್ರು ಬಾರೋ ಮಾಡಿ. ಸೊ ಈ ಸೋನೆಟ್ಗೂ ನಿಮ್ಗೆ ಆ ಸ್ಟಾರ್ ಮ್ಯಾಪ್ DRL ಕೊಟ್ಟಿದ್ದಾರೆ. ಅದು ಇವಾಗ ನೀವು ನೋಡುವಾಗಲೇ ಗೊತ್ತಿರುತ್ತೆ, ಚೆನ್ನಾಗಿದೆ. ಅದು ಇನ್ನೂ ನಾವು ಈವ್ನಿಂಗ್ ಟೈಮ್ ಬಸ್ಸಲ್ಲಿ ತುಂಬಾನೇ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಮೇನ್ ಚೇಂಜ್ ಅಂತ ನೋಡಿದ್ರೆ ನಿಮ್ಗೆ ಇದ್ರಲ್ಲಿ ಬಂದ್ಬಿಟ್ಟು ಒಂದು ಕ್ರೌನ್ ಜ್ವೆಲ್ LED ಅಂತ ಕರೀತಾರೆ. ಸೊ ಒಂದು ಮೂರು ಡಿಫ್ರೆಂಟ್ ಸೆಗ್ಮೆಂಟ್ ಬಂದ್ಬಿಟ್ಟು ಒಂದು ಸಿಂಗಲ್ ಕ್ಲಸ್ಟರ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದು ನೈಟಲ್ಲಿ ಅದರ ವಿಸಿಬಿಲಿಟಿ ತುಂಬಾನೇ ಚೆನ್ನಾಗಿದೆ. ಪ್ಲಸ್ ಇಂಡಿಕೇಟರ್ ನಿಮಗೆ ಸೈಡಲ್ಲಿ ಫಂಕ್ಷನ್ ಆಗೋದು ಸೇಮ್ ಕ್ಲಸ್ಟರ್ ಅಲ್ಲಿ ಒಂದು ಸಿಂಗಲ್ ಗ್ಲಾಸ್ ಪ್ಯಾನಲ್ ಅಲ್ಲಿ ನೈಟ್ ಟೈಮಲ್ಲಿ ಇದರ ಒಂದು ಪ್ರೆಸೆನ್ಸ್ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿ ಫೀಲ್ ಆಗುತ್ತೆ. ಸೊ ನೆಕ್ಸ್ಟ್ ಮೇಜರ್ ಆಗಿ ಒಂದು ಚೇಂಜ್ ಅಂತ ನೋಡಿದ್ರೆ ನೀವು ಇಲ್ಲಿ ನೋಡ್ತಾ ಇರೋ ಒಂದು ಸ್ಲೀಕ್ ಫಾಗ್ ಲ್ಯಾಂಪ್ ಕೊಟ್ಟಿದ್ದಾರೆ. ಸೊ ಕಿಯಾ ಅವರು ಇದರ ವಿಸಿಬಿಲಿಟಿ ನಿಜವಾಗ್ಲೂ ಫಾಗಿ ಟೈಮ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಬಟ್ ನಮಗೆ ಆ ಥರ ಒಂದು ಸಿಚುವೇಶನ್ ಸಿಕ್ಕಿಲ್ಲ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ. ಬಟ್ ಇಷ್ಟು ಸ್ಲೀಕಲ್ಲಿ ಇರೋದ್ರಲ್ಲಿ ಎಷ್ಟು ನಮಗೆ ಆ ವಿಸಿಬಿಲಿಟಿ ಸಿಗುತ್ತೆ ಅನ್ನೋದು ಒಂದ್ಸಲ ಚೆಕ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಮೇಜರ್ ಆಗಿ ಇಲ್ಲಿ ನೋಡಿದ್ರೆ ನಾನು ಫಸ್ಟು ಈ ಗಾಡಿನ ನೋಡಿದ ತಕ್ಷಣ ಈ ಡಿಸೈನ್ ಚೇಂಜಸ್ ಆಗಿದ ಮೇಲೆ ನನಗೆ ಇದೊಂದು ಚಿಕ್ಕ ಪುಟಾಣಿ SUV SUV feel ಇದು ಖಂಡಿತ ಕೊಡ್ತಾ ಇದೆ. ಅದಕ್ಕೆ ಒಂದು ಮೇನ್ ರೀಸನ್ ನೋಡಿದ್ರೆ ಈ ಬಾನೆಟ್ ಮೇಲಿರೋ ಈ ಕರ್ವ್ಸ್. ಸೊ ಇದು ನೀವು ಫ್ರಂಟಿಂದ ನೋಡುವಾಗ ಇದರ ಸ್ಟ್ಯಾನ್ಸ್ ಬಂದ್ಬಿಟ್ಟು ರೋಡ್ ಮೇಲೆ ತುಂಬಾನೇ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಹಂಗೆ ಮೇಜರ್ ಆಗಿ ಇಲ್ಲಿರೋ ಕಲರ್ ಕಾಂಬಿನೇಷನ್ ನಿಮಗೆ ಹೈಲೈಟ್ ಆಗಿ ಒಂದು ಕಲರ್ ಸಿಗುತ್ತೆ ಅಂದ್ರೆ ಅವರ ಕಿಯಾ ಬ್ಯಾಡ್ಜಿಂಗ್. ಅದೊಂದು ಬ್ರಷ್ಡ್ ಅಲ್ಯೂಮಿನಿಯಂ ಫಿನಿಶ್ ಅಲ್ಲಿ ನಿಮ್ಗೆ ಕೊಟ್ಟಿರೋದು. ಈ ಮ್ಯಾಟ್ ಗ್ರಾಫೈಟ್ ಕಲರ್ ಜೊತೆಗೆ ಅದು ಫ್ರಂಟ್ ಇಂದ ನೋಡುವಾಗ ತುಂಬಾನೇ ಒಂಥರ ಹೈಲೈಟೆಡ್ ಆಗಿ ಕಾಣಿಸುತ್ತೆ. ಸೊ ಇದೆಲ್ಲ ಒಂದು ಫ್ರಂಟ್ ಡಿಸೈನ್ ಬಗ್ಗೆ ಆದ್ರೆ, ಸೊ ನೆಕ್ಸ್ಟ್ ಹಂಗೆ ಸೈಡ್ ಡಿಸೈನ್ ಅಲ್ಲಿ ನಿಮ್ಗೆ ಫಸ್ಟ್ ಕಂಡು ಬರೋದು ಆ 16 ಇಂಚ್ ಅಲಾಯ್ಸ್. ಸೊ ಅಲಾಯ್ಸ್ ಅಲ್ಲಿ ನೀವು ನೋಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಸ್ಲೈಟ್ ಆಗಿ ಮಷಿನ್ ಕಟ್ಟು, ಅದು ಸಿಂಗಲ್ ಇಲ್ಲ ಒಂದು ಡ್ಯೂಯಲ್ ಟೋನ್ ಅಲ್ಲಿ ಕೊಟ್ಟಿದ್ದಾರೆ. ಒಂದು ಪಿಯಾನೋ ಬ್ಲ್ಯಾಕ್ ಜೊತೆಗೆ ಒಂದು ಕ್ರೋಮ್ ಫಿನಿಶ್, ಮಧ್ಯ ಕಿಯಾ ಅನ್ನೋ ಅವ್ರ ಬ್ಯಾಡ್ಜಿಂಗ್. ಸೊ ಆ ವೀಲ್ಸ್ ಬಂದ್ಬಿಟ್ಟು ನಿಮ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ವೀಲ್ಸ್ ಸ್ವಲ್ಪ ಡರ್ಟಿ ಆಗಿದೆ, ಯಾಕಂದ್ರೆ ನಾವು ಇದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂದ್ಬಿಟ್ಟು ಮೈಲ್ಡ್ ಆಗಿ ಆಫ್ ರೋಡ್ ಟ್ರೈ ಮಾಡಿದ್ವಿ. ಸೊ ಅದು ಓಡ್ಸಕ್ಕೆ ಹೆಂಗಿದೆ ಅಂತ ಆಮೇಲೆ ಹೇಳ್ತೀನಿ, ಅದಕ್ಕೆ ಕಾರ್ ಸ್ವಲ್ಪ ಡರ್ಟ್ ಆಗಿದೆ, ಬೇಜಾರು ಮಾಡ್ಕೊಬಿಡಿ. ಸೊ ನೆಕ್ಸ್ಟ್ ನೋಡಿದ್ರೆ ನಿಮಗೆ ಸೇಮ್ ಮ್ಯಾಟ್ ಫ್ಲಾಶ್ ಅಲ್ಲಿ ಒಂದು ಫುಲ್ ಬಾಡಿ ಕ್ಲಾಡಿಂಗ್ ಕೊಟ್ಟಿದ್ದಾರೆ. ಸೊ ಸೈಡ್ ಇಲ್ಲ ರಿಯರ್ ಇಂದ ನೋಡಿದ್ರೆ ಆ ಬಲ್ಕಿಯರ್ ಫೀಲು ಇದರಿಂದಾನು ನಿಮ್ಗೆ ಸಿಗುತ್ತೆ. ಪ್ಲಸ್ ಸೇಮ್ ಸಿಲ್ವರ್ಟ್ ಇದ್ರು ನಿಮಗೆ ತುಂಬಾ ಸಿಂಪಲ್ ಅಂಡ್ ಸಟಲ್ ಆಗಿ ಸೈಡ್ ಡಿಸೈನ್ ಕೊಟ್ಟಿದ್ದಾರೆ. ಇಲ್ಲೂ ನೀವು ನೋಡಿದ್ರೆ ಎಲ್ಲೂ ನಿಮ್ಗೆ ಕ್ರೋಮ್ ಇರಲ್ಲ, ಬಟ್ ಒಂದು combination of piano black and body colour use ಮಾಡಿದ್ದಾರೆ. ಡೋರ್ ಹ್ಯಾಂಡಲ್ಸ್ಗೆಲ್ಲ ನಿಮಗೆ ಸೇಮ್ ಬಾಡಿ ಕಲರ್. ಬಟ್ ನೀವು ರಿಯರ್ ವ್ಯೂ ಮಿರರ್ ನೋಡಿದ್ರೆ ನಿಮಗೆ piano black finish with indicators ಕೊಟ್ಟಿದ್ದಾರೆ. ಅದೇ ತರ ನೀವು ವಿಂಡೋ ಕವರ್ ನೋಡಿದ್ರು ನಿಮ್ಗೆ ಒಂದು ಬ್ಲ್ಯಾಕ್, ಕಂಪ್ಲೀಟ್ ಬ್ಲ್ಯಾಕ್ ಅಲ್ಲಿ ಮ್ಯಾಟ್ ಬ್ಲ್ಯಾಕ್ ಕೊಟ್ಟಿದ್ದಾರೆ. ರೂಫ್ ರೈಲ್ಸ್ ನೀವು ನೋಡ್ತಾ ಇರೋದು ಜಸ್ಟ್ ಫಾರ್ ಎಸ್ಥೆಟಿಕ್ ಪರ್ಪಸ್, ಅದು ಫಂಕ್ಷನಲ್ ರೂಫ್ ರೈಲ್ಸ್ ಇಲ್ಲ. ಬಟ್ ನಿಮಗೆ ಲೋಡು ಬೇಕಂದ್ರೆ ನೀವು ಅದನ್ನ ಬಂದ್ಬಿಟ್ಟು ಫಂಕ್ಷನಲ್ ರೂಫ್ ರೈಲ್ಸ್ ಆಗಿ ನೀವು ಚೇಂಜ್ ಮಾಡ್ಕೋಬೋದು. ಸೊ ಇವಾಗ ಇದೆಲ್ಲ ಒಂದು ಸೈಡ್ ಡಿಸೈನ್ ಬಗ್ಗೆ ಆಯ್ತಂದ್ರೆ, ಇವಾಗ ನೆಕ್ಸ್ಟ್ ರಿಯರ್ ಅಲ್ಲಿ ಏನ್ ಡಿಸೈನ್ ಚೇಂಜ್ ಆಗಿದೆ ಅಂತ ನೋಡೋಣ ಬನ್ನಿ. ಇವಾಗ ಈ ಕಿಯಾ ಸೋನೆಟ್ ನ ಒಂದು ರಿಯರ್ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ, ಫಸ್ಟ್ ನನಗೆ ತುಂಬಾ ಅಟ್ರಾಕ್ಟಿವ್ ಆಗಿದ್ದಿದ್ದು, ಪ್ಲಸ್ ಇದರಲ್ಲಿ ಒಂದು ಮೇಜರ್ ಚೇಂಜ್ ಅಂತಾನೆ ಹೇಳ್ಬೋದು, ಈ ಕನೆಕ್ಟೆಡ್ ಬಾರ್ ಇಲ್ಲಿ ಕೊಟ್ಟಿರೋ ಈ ಎರಡು ಟೈಲ್ ಲ್ಯಾಂಪ್ ಕನೆಕ್ಟ್ ಮಾಡೋ ತರ ನಿಮ್ಗೆ ಇಲ್ಲಿ ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಕೊಟ್ಟಿದ್ದಾರೆ. ಸೊ ನಾನು ಇನಿಷಿಯಲ್ ಆಗಿ ನೋಡಿದಾಗ ಜಸ್ಟ್ ಒಂದು ಎಸ್ಥೆಟಿಕ್ ಪರ್ಪಸ್ ಕೊಟ್ಟಿರ್ತಾರೆ ಅನ್ಕೊಂಡೆ, ಬಟ್ ಸ್ಟಿಲ್ ಇದು ಫಂಕ್ಷನಲ್. ಸೊ ನಿಮಗೆ ಹಿಂದೇನು ಸೇಮ್ ಒಂದು ಸ್ಟಾರ್ ಮ್ಯಾಪ್ ನ ಒಂದು ಡಿಸೈನ್ ಬಂದ್ಬಿಟ್ಟು ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಸೊ ಇದು ನೈಟ್ ಟೈಮಲ್ಲಿ ಇದು ಗ್ಲೋ ಆಗುವಾಗ ಇಲ್ಲ ಬ್ರೇಕ್ ಮಾಡಿದಾಗ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಈ ಆಪ್ಷನ್ ಬಂದ್ಬಿಟ್ಟು ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಅಲ್ಲಿ ಮಾತ್ರ ಸಿಗುತ್ತೆ. ನೀವು ಬೇಸ್ ವೇರಿಯಂಟ್ ನೋಡಿದ್ರೆ ಸೇಮ್ LED design ನಿಮ್ಗೆ ಸಿಗುತ್ತೆ, ಬಟ್ ಇಲ್ಲಿ ಸೆಂಟ್ರಲ್ ಇರೋ ಕನೆಕ್ಟೆಡ್ ಬಾರ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ಒಂದು ಎಸ್ಥೆಟಿಕ್ ಪರ್ಪಸ್ ಆಗಿರುತ್ತೆ, ಅದು ಫಂಕ್ಷನಲ್ ಆಗಿ ಇರಲ್ಲ. ಸೊ ನಿಮಗೆ ಅದು ಗ್ಲೋ ಬೇಕಂದ್ರೆ ಟಾಪ್ ಎಂಡ್ ವೇರಿಯಂಟ್ ಅಲ್ಲಿ ಮಾತ್ರ ನಿಮ್ಗೆ ಅದು ಸಿಗೋದು. ಸೊ ನೆಕ್ಸ್ಟ್ ಮೇಜರ್ ಆಗಿ ಒಂದು ಅಟ್ರಾಕ್ಷನ್ ಅಂದ್ರೆ ಸೇಮ್ ಮ್ಯಾಟ್ ಗ್ರಾಫೈಟ್ ಅಲ್ಲಿ ಬಂದು ನಿಮಗೆ ಒಂದು ಬ್ರಷ್ಡ್ ಅಲ್ಯೂಮಿನಿಯಲ್ಲಿ ನಿಮ್ ಕಿಯಾ ಅಂತ ಬ್ಯಾಡ್ಜಿಂಗು, ಪ್ಲಸ್ ಅಲ್ಲಿ ಎಕ್ಸ್ ಲೈನ್ ಅಂತ ಇರೋದು, ಇಲ್ಲಿ ಸೋನೆಟ್ ಅಂತ ಇದೆ. ಇದು ಎಕ್ಸ್ ಲೈನ್ ಅಂತ ಏನಕ್ಕೆ ಹಾಕಿದ್ದಾರೆ ಅಂದ್ರೆ, ಸೊ ಎಕ್ಸ್ ಲೈನ್ ಬಂದ್ಬಿಟ್ಟು ಸೋನೆಟ್ ಅಲ್ಲಿ ಇರೋ ಒಂದು ಟಾಪ್ ಎಂಡ್ ಮಾಡಲ್. ಸೊ ನಮ್ಮಲ್ಲಿ ಇರೋದು ಒಂದು ಟಾಪ್ ಎಂಡ್ ಮಾಡಲ್, ಪ್ಲಸ್ ಅದು ಇಂಜಿನ್ ಆಪ್ಷನ್ ಎಲ್ಲ ನಾನು ಗಾಡಿ ಓಡಿಸುವಾಗ ನಿಮಗೆ ಹೇಳ್ತೀನಿ. ಸೊ ನೆಕ್ಸ್ಟ್ ಹಂಗೆ ಬಂದ್ಬಿಟ್ಟು ಸೇಫ್ಟಿ ಪರ್ಪಸ್ಗೆ ನಿಮ್ಗೆ ಹಿಂದೆ ಎರಡು ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ. ಹಂಗೆ upper part of the rear ಬಂದ್ರೆ ನಿಮಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಅಲ್ಲಿ ನಿಮಗೆ ವಿಂಡೋ ಸುತ್ತಲೂ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಒಂದು ಚಿಕ್ಕ ಒಂದು ಸೈಡ್ ಫೆಂಡರಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ಲೈಟ್ ಗ್ರೂವ್ಸ್ ಇರೋ ಥರ ಒಂದು ಡಿಸೈನ್ ಕೊಟ್ಟಿರೋದು ನಿಮಗೆ ಸೈಡಿಂದ ಇಲ್ಲ ರಿಯರಿಂದ ನೋಡುವಾಗ ನಿಮ್ಗೆ ತುಂಬಾನೇ ಅಟ್ರಾಕ್ಟಿವ್ ಆಗಿರುತ್ತೆ. ಪ್ಲಸ್ ಇದ್ರಲ್ಲಿ ಹೊಸದಾಗಿ ಆ್ಯಡ್ ಮಾಡಿರೋ ಬಂದ್ಬಿಟ್ಟು ಈ ಇಂಟಿಗ್ರೇಟೆಡ್ ಸ್ಪಾಯ್ಲರ್. ಅದೇ ಥರ ನಿಮ್ಗೆ ಕೆಳಗಡೆ ನೋಡಿದ್ರೆ ಒಂದು ಥರ್ಡ್ ಸ್ಟಾಪ್ ಲೈಟ್ ಕೊಟ್ಟಿದ್ದಾರೆ. ಸೊ ರಿಯರ್ ಬಗ್ಗೆ ಮಾತಾಡ್ತಾ ಹಂಗೆ ಬೂಟ್ ಸ್ಪೇಸ್ ಬಗ್ಗೆನೂ ಮಾತಾಡೋಣ. ಸೊ ಇದರಲ್ಲಿ ನಿಮಗೆ ಒಂದು ರಿಕ್ವೆಸ್ಟ್ ಸೆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಬೂಟ್ ಓಪನ್ ಮಾಡಬೇಕಂದ್ರೆ ಬೂಟ್ ಲಿಡ್ ಯೂಸ್ ಮಾಡ್ಬೋದು. ಸೊ ಹೈಡ್ರಾಲಿಕ್ ಸ್ಟಡ್ಸ್ ಇರೋದ್ರಿಂದ ನಿಮಗೆ ಎತ್ತಕ್ಕೆ ಬೂಟ್ ಲಿಡ್ ಅಷ್ಟು ವೆಯ್ಟ್ ಇಲ್ಲ. ಸೊ ಆರಾಮಾಗಿ ಅದು ನೀವು ಓಪನ್ ಮಾಡ್ಬೋದು. ಇಲ್ಲಿ ನಿಮಗೆ ನೋಡಿದ್ರೆ ಒಂದು ಮ್ಯಾಸಿವ್ ಬೂಟ್ ಸ್ಪೇಸ್ ಕೊಟ್ಟಿದ್ದಾರೆ, ಒಂದು 385 litres of boot space. ನಮ್ದು ಒಂದು ಎರಡು ಚಿಕ್ಕ ಬ್ಯಾಗೇಜ್ ಇಕ್ಕಿದ್ವಿ, ಅದು ಬಿಟ್ಟು ನಿಮ್ಗೆ ಎಷ್ಟು ಸ್ಪೇಸ್ ಇದೆ ಅಂತ ನೀವು ಧಾರಾಳವಾಗಿ ಇಲ್ಲಿ ನೋಡ್ಬೋದು. ಸೊ ಇದು ಬಿಟ್ಟು ನಿಮ್ಗೆ ಇನ್ನೂ ಸ್ವಲ್ಪ ಅಡಿಷನಲ್ ಸ್ಪೇಸ್ ಬೇಕು, ನೀವು ಬರೀ ಒಂದು ಇಬ್ಬರೇ ಟ್ರಾವೆಲ್ ಮಾಡ್ತಾ ಇದೀರ ಅಂದ್ರೆ ನಿಮಗೆ 60-40 ಸ್ಪ್ಲಿಟ್ ಕೊಟ್ಟಿದ್ದಾರೆ. ಸೊ ಅದು ಜಸ್ಟ್ ಮೇಲೆ ಪೋರ್ಷನ್ ಮಾತ್ರ ಫೋಲ್ಡ್ ಆಗುತ್ತೆ, ಎಂಟೈರ್ ಫೋಲ್ಡ್ ನಿಮ್ಗೆ ಆಗಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ಈ ಕಿಯಾ ಸೋನೆಟ್ನ ಎಕ್ಸ್ಟೀರಿಯರ್ ಅಂಡ್ ಬೂಟ್ ಸ್ಪೇಸ್ ಬಗ್ಗೆ ಆಯಿತು. ಇವಾಗ ಹೊರಗಡೆ ಹೋಗಿ ಇಂಟೀರಿಯರ್ ಅಲ್ಲಿ ಏನೇನು ಕನ್ವೀನಿಯನ್ಸ್ ಫ್ಯಾಕ್ಟರ್ಗೆ ಇಲ್ಲ ಕಂಫರ್ಟ್ ಫ್ಯಾಕ್ಟರ್ಗೆ ಜೊತೆಗೆ ಟೆಕ್ನಾಲಜಿಯಲ್ಲಿ ಏನೇನು ಅಪ್ಡೇಟ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ಈ ಕಿಯಾ ಸೋನೆಟ್ನ ಬಂದ್ಬಿಟ್ಟು ರಿಯರ್ ಸೀಟಲ್ಲಿ ಕೂತಿದೀವಿ. ಸೊ ಸೀಟ್ ಕಂಫರ್ಟ್ ಬಗ್ಗೆ ಹೇಳಕ್ ಮುಂಚೆ ನಾನು ಫಸ್ಟ್ ನಿಮಗೆ leg room and head room ಬಗ್ಗೆ ಹೇಳ್ಬಿಡ್ತೀನಿ. ಸೊ ನಿಮಗೆ ಧಾರಾಳವಾಗಿ ಲೆಗ್ ರೂಮ್ ಇದೆ, ಪ್ಲಸ್ ಹೆಡ್ ರೂಮ್ ಇದೆ. ಇದ್ರಲ್ಲಿ ಅವ್ರು ಮಾಡಿರೋ ಮೈನ್ ಒಂದು ಮೈಲ್ಡ್ ಚೇಂಜ್ ಏನಂತ ನೋಡಿದ್ರೆ, ಮುಂಚೆ ಬಂದ್ಬಿಟ್ಟು ಈ ಸೀಟ್ ಫ್ಲಾಟ್ ಆಗಿತ್ತು. ಸೊ ಅದಕ್ಕೆ ನಿಮಗೆ ನೀ ರೂಮ್ ಕಡಿಮೆ ಇತ್ತು. ಬಟ್ ಇವಾಗ ಅದು ಕರ್ವ್ ಕೊಟ್ಟಿರೋದ್ರಿಂದ ನಿಮಗೆ ನೀ ರೂಮ್ ಜಾಸ್ತಿ ಇದೆ. ಇನ್ನೊಂದು ಮೇಜರ್ ಅಡಿಷನ್ ಅಂತ ನೋಡಿದ್ರೆ ನೀವು ಇಲ್ಲಿ ನೋಡ್ತಾ ಇರುವ ಈ ಸನ್ಶೇಡ್ಸ್. ಸೊ ಇವಾಗ ಈ ಸನ್ಶೇಡ್ಸ್ ನ ಬಂದ್ಬಿಟ್ಟು ರಿಯರ್ ಎರಡು ವಿಂಡೋಗೆ ಮಾತ್ರ ಅಡಿಷನಲ್ ಆಡ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮಗೆ ಅಲ್ಲಲ್ಲಿ ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಕೊಟ್ಟಿದ್ದಾರೆ. ಸೊ ನಿಮಗೆ ಎಲ್ಲಿ ಕೈ ಇಕ್ಕಿದ್ರು ಒಂದು ಹಾರ್ಡ್ ಫೀಲ್ ಇರಲ್ಲ, ನಿಮ್ಗೆ ಆ ಪ್ರೀಮಿಯಮ್ನೆಸ್, ಆ ಕಂಫರ್ಟ್ ಲೆವೆಲ್ ನಿಮ್ಗೆ ಚೆನ್ನಾಗಿ ಫೀಲ್ ಆಗುತ್ತೆ. ಸೊ ನೆಕ್ಸ್ಟ್ ಸೀಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಒಂದು ಪರ್ಫರೇಟೆಡ್ ಸೀಟ್ಸ್ ಕೊಟ್ಟಿದ್ದಾರೆ, ಒಳ್ಳೆ ಒಂದು ಅಪೋಲ್ಸ್ಟ್ರಿ ಯೂಸ್ ಮಾಡಿದ್ದಾರೆ. ನಮ್ಗೆ ಹಿಂದೆ ಒಂದು ರಿಕ್ಲೈನ್ ಪೊಸಿಷನ್ ಅಲ್ಲಿ ಕುತ್ಕೊಳ್ಳೋಕೆ ಒಂದು ಲಾಂಗ್ ಟ್ರಾವೆಲ್ ನಾವು ಮಾಡಂಗಿದ್ರು ತುಂಬಾನೇ ಕಂಫರ್ಟಬಲ್ ಆಗಿರ್ಬೋದು. ಸೊ ನಿಮ್ಗೆ ಕನ್ವೀನಿಯನ್ಸ್ ಫ್ಯಾಕ್ಟರ್ ಇನ್ನೂ ಆಡ್ ಮಾಡೋ ತರ ನಿಮ್ಗೆ ಇಲ್ಲಿ ಒಂದು center arm rest with cup holders, ಜೊತೆಗೆ ನಿಮಗೆ ಇಲ್ಲಿ ಎರಡು ಏರ್ ವೆಂಟ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ತರ ಒಂದು ಟೆಂಪರೇಚರ್ ಕಂಟ್ರೋಲು ಇಲ್ಲ, ಬ್ಲೋಯರ್ ಕಂಟ್ರೋಲು ಇಲ್ಲ. ಜಸ್ಟ್ ನಿಮ್ಗೆ ಬೇಕಾಗಿರೋ ಡೈರೆಕ್ಷನ್ ನೀವು ಅಡ್ಜಸ್ಟ್ ಮಾಡ್ಕೋಬಹುದು ಹೊರತು ಬೇರೆ ಯಾವುದೇ ತರ ಒಂದು ಫಂಕ್ಷನ್ ಇಲ್ಲ. ಪ್ಲಸ್ ನಮಗೆ ಇವಾಗ ರೀಸೆಂಟ್ ಡೇಸಲ್ಲಿ ಹಲವಾರು ವೈರಸ್ಗಳೆಲ್ಲ ಇದೆ. ಸೊ ಇನಿಷಿಯಲ್ ಆಗಿ ನೋಡಿದ್ರೇನೆ ನೀವು ಕಿಯಾನೇ ಫಸ್ಟ್ ಬಂದ್ಬಿಟ್ಟು ಈ ಕೋವಿಡ್ ಟೈಮಲ್ಲಿ ಅವರ ಸೆಲ್ಟೋಸ್ ಲಾಂಚ್ ಮಾಡುವಾಗ ಈ ಏರ್ ಪ್ಯೂರಿಫೈಯರ್ನ ಬಂದ್ಬಿಟ್ಟು ಸ್ಮಾರ್ಟ್ ಏರ್ ಪ್ಯೂರಿಫೈಯರ್ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ಇವಾಗ ಈ ಸೋನೆಟ್ಗೂ ನಿಮಗೆ ಒಂದು ಸ್ಮಾರ್ಟ್ ಏರ್ ಪ್ಯೂರಿಫೈಯರ್ ಕೊಟ್ಟಿದ್ದಾರೆ, ಒಂದು ವೈರಸ್ ಪ್ರೊಟೆಕ್ಷನ್. ಸೊ ನಮಗೆ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಕ್ಯಾಬಿನ್ ಒಳಗಡೆ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಕನ್ವೀನಿಯನ್ಸ್ ಆ್ಯಡ್ ಮಾಡೋ ಥರ ನಿಮ್ಗೆ ಇಲ್ಲಿ ಎರಡು ಸಿ ಟೈಪ್ ಚಾರ್ಜರ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಚಿಕ್ಕ ಕಬ್ಬಿ ಹೋಲ್ ಇದೆ. ಸೊ ನೀವು ಫೋನ್ನ ಎಂಟೈರ್ ಆಗಿ ಅಲ್ಲಿ ಇನ್ಸರ್ಟ್ ಮಾಡೋಕ್ಕಾಗಲ್ಲ, ಬಟ್ ಒಂದು ಸಪೋರ್ಟಿಗೆ ನೀವು ಅಲ್ಲಿ ಇಟ್ಕೋಬಹುದು. ಇಲ್ಲಾಂದ್ರೆ ನೀವು ಚಾರ್ಜ್ ಮಾಡಂಗಿದ್ರೆ ಇಲ್ಲಿ ಕೊಟ್ಟಿರೋ ಮ್ಯಾಗ್ಝಿನ್ ಹೋಲ್ಡರ್ ಅಲ್ಲಿ ನೀವು ಅದು ಯೂಸ್ ಮಾಡ್ಬೋದು. ಪ್ಲಸ್ ಮೇನ್ ಅಡಿಷನಲ್ ಫಂಕ್ಷನ್ ಅಂದ್ರೆ ನಿಮಗೆ ಮೂರು ಪ್ಯಾಸೆಂಜರ್ಗೂ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ. ಸೆಂಟ್ರಲ್ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಬಟ್ ಬೇರೆ ಎರಡು ಪ್ಯಾಸೆಂಜರ್ಗೂ ನಿಮಗೆ ಬೇಕಾಗಿರೋ ಥರ ಹೆಡ್ ರೆಸ್ಟ್ನ ಬಂದ್ಬಿಟ್ಟು ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇನ್ನೂ ಒಂದು ಕನ್ವೀನಿಯನ್ಸ್ ಫ್ಯಾಕ್ಟರ್ ಅಂತ ಹೇಳಿದ್ರೆ, ನೈಟ್ ಟೈಮಲ್ಲಿ ನೀವೇನಾದ್ರು ಟ್ರಾವೆಲ್ ಮಾಡ್ತಾ ಇದ್ದಾರೆ, if in case ನೀವೇನಾದ್ರು ಓದ್ಬೇಕಂದ್ರೆ ನಿಮಗೆ ಇಲ್ಲಿ ಒಂದು ರೀಡಿಂಗ್ ಲ್ಯಾಂಪು ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ರಿಯರ್ ಪ್ಯಾಸೆಂಜರ್ಗೆ ಒಂದು ಲಾಂಗ್ ಟ್ರಾವೆಲ್ ಬೇಕಾಗಿರೋ ಎಲ್ಲ ಒಂದು ಕನ್ವೀನಿಯನ್ಸ್ ಫ್ಯಾಕ್ಟರ್ನು ಇದರಲ್ಲಿ ಇಂಡಲ್ಜ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಇದೊಂದು ರಿಯರ್ ಸೀಟ್ ಕಂಫರ್ಟ್ ಅಂದರೆ ಇವಾಗ ಮುಂದೆ ಹೋಗಿ ಏನೇನು ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ, ಪ್ಲಸ್ ಇದರಲ್ಲಿ ಇರೋ ಬೇರೆ ಏನು ಚೇಂಜಸ್ ಇದೆ ಅಂತ ಫ್ರಂಟಲ್ಲಿ ಹೋಗಿ ನೋಡೋಣ ಬನ್ನಿ. ಇವಾಗ ನಾವು ಬಂದ್ಬಿಟ್ಟು ಕಿಯಾ ಸೋನೆಟ್ನ ಫ್ರಂಟ್ ಸೀಟಲ್ಲಿ ಇದ್ದೀವಿ. ಸೊ ಒಳಗಡೆ ಎಂಟರ್ ಆಗಿದ ತಕ್ಷಣ ನಿಮಗೆ ಖಂಡಿತ ಒಂದು ಪ್ರೀಮಿಯಮ್ನೆಸ್ಸು ಫೀಲ್ ಆಗುತ್ತೆ. ಯಾಕಂದರೆ ನಿಮಗೆ ತುಂಬ ಒಂದು ಡ್ಯೂಯಲ್ ಟೋನು ಇಲ್ಲ ಒಂದು ತ್ರಿಬಲ್ ಟೋನು ಇಲ್ಲ ಒಂದು ಏಸ್ಥೆಟಿಕ್ ಪರ್ಪಸ್ಗೆ ಬೇರೆ ಥರ ಒಂದು ಡಿಸೈನ್ ಕೊಡೋದು ಏನು ಹೇಳ್ದೆ ಸಿಂಪಲ್ ಆ್ಯಂಡ್ ಸೆಟ್ಲ್ ಆಗಿದೆಲ್ಲ, ಬಟ್ ಸ್ಟಿಲ್ ನಿಮಗೆ ಒಂದು ಪ್ರೀಮಿಯಮ್ನೆಸ್ ಫೀಲ್ ಆಗುತ್ತೆ. ನಾನು ಫಸ್ಟ್ ನಿಮಗೆ ಈ ಸೆಂಟರ್ ಕನ್ಸೋಲ್ ಬಗ್ಗೆ ಹೇಳ್ತೀನಿ. ಸೊ ಸೆಂಟ್ರಲ್ಲಿ ಇವ್ರು ಮಾಡಿರೋ ಇನ್ನೊಂದು ಚೇಂಜ್ ಅಂದರೆ, ಸೊ ನಿಮಗೆ ಪ್ರೀವಿಯಸ್ ಮಾಡೆಲ್ಗಿಂತ ಇದರಲ್ಲಿ ನಿಮ್ಗೆ ಒಂದು ದೊಡ್ಡ ಸೈಜಲ್ಲಿ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಇದು ಒಂದು 10.25 inch infotainment system. ಇದರಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳಿದೆ. ಆಂಡ್ರಾಯ್ಡ್ ಆಟೋ ಇದೆ ಅಂಡ್ ಆಪಲ್ ಕಾರ್ಪ್ಲೇ ಇದೆ. ಬಟ್ ಏನು ಒಂದು ಚಿಕ್ಕ ಮಿಸ್ ಅಂದರೆ ಇದೆರಡು ಬಂದ್ಬಿಟ್ಟು ನಿಮಗೆ ಒಂದು ವೈರ್ಲೆಸ್ ಕೊಟ್ಟಿದ್ದಾರೆ, ಇನ್ನೂ ಚೆನ್ನಾಗಿರುತ್ತೆ. ಪ್ಲಸ್ ನಾವು ಟಚ್ ಮಾಡುವಾಗ ಟಚ್ ಸೆನ್ಸಿಟಿವ್ ಆಗಲಿ ಇಲ್ಲ ಅದರ ಫೀಡ್ಬ್ಯಾಕ್ ತುಂಬಾನೇ ಚೆನ್ನಾಗಿದೆ. ಪ್ಲಸ್ ಇದರಲ್ಲಿ ನಿಮಗೆ ಸೌಂಡ್ ಮೋಡ್ ಲ್ಯಾಂಪ್ ಕೊಟ್ಟಿದ್ದಾರೆ, ಆಂಬಿಯಂಟ್ ಲೈಟಿಂಗ್ ಅಡಿಷನಲ್ ಆಗಿ ಆ್ಯಡ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮಗೆ ಇದರಲ್ಲಿ ಕಿಯಾ ಕನೆಕ್ಟ್ ಆ್ಯಪ್ ಮುಖಾಂತರ ನಿಮ್ಮ ಫೋನಲ್ಲಿ ಆ ಆ್ಯಪ್ನ ಡೌನ್ಲೋಡ್ ಮಾಡಿದ್ರೆ ಆ ಆ್ಯಪ್ ಮುಖಾಂತರ ಹಲವಾರು ಫೀಚರ್ಸು ಇಲ್ಲಿರೋದನ್ನ ನೀವು ಹ್ಯಾಂಡಲ್ ಮಾಡ್ಬೋದು. ಒಂದು ಡೋರ್ ಅನ್ಲಾಕ್ ಲಾಕ್ ಆಗಲಿ ಇಲ್ಲ ಒಂದು ಇಂಜಿನ್ ಆನ್ ಮಾಡೋದಾಗ್ಲಿ, ಈ ಥರ ವೇರಿಯಸ್ ಫೀಚರ್ಸ್ನ ಬಂದ್ಬಿಟ್ಟು ನೀವು ಆ್ಯಪ್ ಮುಖಾಂತರನೇ ನೀವು ಯುಟಿಲೈಸ್ ಮಾಡ್ಕೋಬೋದು. ಅದೊಂದು ಒಳ್ಳೆ ಒಂದು ಕನ್ವೀನಿಯಂಟ್ ಫ್ಯಾಕ್ಟ್ ಅಂತ ಹೇಳ್ಬೋದು. ಅದ್ರ ಕೆಳಗಡೆ ನೋಡಿದ್ರೆ ನಿಮಗೆ ಏರ್ ವೆಂಟ್ಸ್ ಬಂದ್ಬಿಟ್ಟು ಕೊಟ್ಟಿದ್ದಾರೆ. ಇದು ಬಂದು ನಿಮ್ಗೆ ವರ್ಟಿಕಲ್ ಆಗಿ ಕೊಟ್ಟಿದ್ದಾರೆ, ಒಂದು ಡಿಫ್ರೆಂಟ್ ಗ್ರೂ ಕೊಟ್ಟು ಅದರಲ್ಲಿ ಮಾತ್ರ ಸ್ವಲ್ಪ ಇಲ್ಲೂ ನಿಮಗೆ ಕ್ರೋಮ್ ಕೊಟ್ಟಿಲ್ಲ, ಒಂದು ಬ್ರಷ್ಡ್ ಅಲ್ಯೂಮಿನಿಯಂ ಅಲ್ಲೇ ನಿಮ್ಗೆ ಅದು ಕೊಟ್ಟಿದ್ದಾರೆ. ಇದರಲ್ಲಿರೋ ಬಟನ್ಸ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಅಲ್ಲಿ ಸ್ವಲ್ಪ ಟಚ್ ಬಟನ್ಸ್ ಇಲ್ಲ. ಸೊ ನಿಮಗೆ ಫಿಸಿಕಲ್ ಬಟನ್ಸ್ ಇಲ್ಲದೆ ಟಚ್ ಬಟನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಸೆಟಪ್, ಮೀಡಿಯಾ, ರೇಡಿಯೋ, ಮ್ಯಾಪಿಂಗ್ ಇದೆ. ಪ್ಲಸ್ ನಿಮಗೆ ಬಂದ್ಬಿಟ್ಟು ಇದರಲ್ಲಿ 360 degree camera plus ADAS feature add ಮಾಡಿದ್ದಾರೆ. ಸೊ ಎಡಾಸ್ ಫೀಚರ್ ಏನು ಫಂಕ್ಷನ್ ಆಗುತ್ತೆ ಅಂತ ನಾನು ಗಾಡಿ ಓಡಿಸುವಾಗ ಹೇಳ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಆ ಎಡಾಸ್ ಫೀಚರ್ಗಾಗಿರೋ ಕ್ಯಾಮ್ರಾ. ಅದು ಬಿಟ್ಟು 360 ಡಿಗ್ರಿ ಪರ್ಪಸ್ಗೆ ನಿಮಗೆ ಫ್ರಂಟು, ರಿಯರು ಮತ್ತು ಎರಡು ORVM ಅಲ್ಲೂ ನಿಮಗೆ ಬಂದ್ಬಿಟ್ಟು ಕ್ಯಾಮ್ರಾಸ್ ಕೊಟ್ಟಿದ್ದಾರೆ. ಆ ಕ್ಯಾಮ್ರಾ ಕ್ಲಾರಿಟಿನೂ ತುಂಬ ಚೆನ್ನಾಗಿದೆ. ಪ್ಲಸ್ ಆ 360 ಡಿಗ್ರಿ. ಸೊ ಈ ಪ್ರೈಸ್ ರೇಂಜಲ್ಲಿ ನಾನು ಪ್ರೈಸ್ ರೇಂಜ್ ಬಗ್ಗೆ ನಿಮ್ಗೆ ಆಮೇಲೆ ಮಾತಾಡ್ತೀನಿ. ಸೊ ಆ ಪ್ರೈಸ್ ರೇಂಜ್ಗೆ ನಿಮಗೆ ಒಂದು ಒಳ್ಳೆ ಒಂದು ಕ್ಯಾಮ್ರಾ ಕ್ಲಾರಿಟಿ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಹಂಗೆ ಕೆಳಗಡೆ ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಫಿಸಿಕಲ್ ಬಟನ್ಸ್ ಇದೆ. ಫಾರ್ ಎಕ್ಸಾಂಪಲ್ ನಿಮಗೆ ರಿಯರ್ ಫಾಗು ಇಲ್ಲ ಫ್ರಂಟ್ ಫಾಗು ಇಲ್ಲ ನಿಮಗೆ ಈ ಎರಡು ಬಂದ್ಬಿಟ್ಟು ನಿಮಗೆ ಫ್ರಂಟ್ ಸೀಟ್ ಎರಡು ನಿಮಗೆ ವೆಂಟಿಲೇಟೆಡ್ ಸೀಟ್ಸು. ಸೊ ಅದರ function button, AC control, plus ಇನ್ನೊಂದು ಇದರಲ್ಲಿ ಆ್ಯಡ್ ಮಾಡಿದ್ದಾರೆ ಏನಂತ ನೋಡಿದ್ರೆ ನಿಮಗೆ ಟ್ರಾಕ್ಷನ್ ಕಂಟ್ರೋಲ್ ಆ್ಯಡ್ ಮಾಡಿದ್ದಾರೆ. ನಾವು ಆವಾಗಲೇ ಹೇಳ್ದಾಗೆ ನಾವು ಮೈಲ್ಡ್ ಆಫ್ ರೋಡಿಂಗ್ ಮಾಡುವಾಗ ಸ್ವಲ್ಪ ಸ್ಲಿಪರಿ ರೋಡ್ಸಲ್ಲಿ ಮಾಡುವಾಗ ಟ್ರಾಕ್ಷನ್ ಕಂಟ್ರೋಲ್ ಯೂಸ್ ಮಾಡಿದ್ವಿ. ಫೀಡ್ಬ್ಯಾಕು ನಮಗೆ ಸ್ವಲ್ಪ ಸ್ಯಾಟಿಸ್ಫೈಯಿಂಗ್ ಆಗಿತ್ತು. ನೆಕ್ಸ್ಟ್ ಒಂದು ಅಡಿಷನಲ್ ಫೀಚರ್ ಆ್ಯಡ್ ಮಾಡಿರೋದು ಏನಂದ್ರೆ, ನಿಮಗೆ ಈ ಸೆಗ್ಮೆಂಟಲ್ಲಿ ನಿಮಗೆ ಒಂದು ವೈರ್ಲೆಸ್ ಚಾರ್ಜರ್ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನಿಮಗೆ ಒಂದು ಸಿ ಟೈಪು ಮತ್ತು ಒಂದು USB socket plus ಒಂದು 12 ವೋಲ್ಟ್ ಸಾಕೆಟು ಕೊಟ್ಟಿದ್ದಾರೆ ನಿಮ್ಮ ಕನ್ವೀನಿಯನ್ಸ್ ಫ್ಯಾಕ್ಟ್ರಿಗೆ. ಇಲ್ಲೂ ನೀವು ಫೋನ್ ಹೋಲ್ಡರ್ ಆಗಿ ಯೂಸ್ ಮಾಡ್ಕೋಬೋದು, ಇಲ್ಲ ನೀವು ಯಾವ್ದಾದ್ರು ನಿಕ್ ನ್ಯಾಕ್ಸ್ ಯೂಸ್ ಮಾಡಂಗಿದ್ರೆ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಒಂದು automatic gear box lever. So ಅದು ಫಂಕ್ಷನ್ ಇಲ್ಲ ಅದು ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ನಾನು ಗಾಡಿ ಓಡಿಸುವಾಗ ನಿಮ್ಗೆ ಹೇಳ್ತೀನಿ. ಸೊ ನೆಕ್ಸ್ಟ್ ಹಂಗೆ ಇದರಲ್ಲಿ ಇರುವ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಹೇಳ್ಬೇಕಂದ್ರೆ, ನಿಮ್ಗೆ ಇಲ್ಲಿ ಒಂದು ಗ್ಲೋ ಬಾಕ್ಸು ಪ್ಲಸ್ ಇಲ್ಲಿ ಒಂದು ಎರಡು ಚಿಕ್ಕ ಕಪ್ ಹೋಲ್ಡರ್ ಕೊಟ್ಟಿದ್ದಾರೆ. ಪ್ಲಸ್ ನಿಮಗೆ ಈ ಸೆಂಟರ್ ಆರ್ಮ್ ರೆಸ್ಟ್ ಕೆಳಗಡೆ ಬಂದ್ಬಿಟ್ಟು ನಿಮಗೆ ಒಂದು ಡೀಪ್ ಕಬಿ ಹೋಲ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಕೀಸ್ ಆಗಲಿ, ಇಲ್ಲ ಫೋನ್ಸ್ ಆಗಲಿ, ಇಲ್ಲ ನಿಮ್ಮ ವಾಲೆಟ್ ಕೂಡ ಇಟ್ಕೋಬೋದು. ಅದು ಸ್ವಲ್ಪ ತುಂಬಾನೇ ಕಂಫರ್ಟಬಲ್ ಆಗಿದೆ. ಬಟ್ ಇದು ನಿಮಗೆ ಜಸ್ಟ್ ಫಿಕ್ಸ್ಡು, ಇದನ್ನ ನೀವು ಸ್ಲೈಡ್ ಮಾಡೋಕ್ಕಾಗಲ್ಲ. ಸೊ ಫ್ರಂಟ್ ಹೆಡ್ ಆಬ್ವಿಯಸ್ಲಿ ನಿಮಗೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ, ಅಟ್ಯಾಚ್ಡ್ ಇಲ್ಲ. ಸೊ ನಿಮ್ಮ ಹೈಟ್ ಅಂಡ್ ಕಂಫರ್ಟ್ಗೆ ತಕ್ಕಂಗೆ ಯೂಸ್ ಮಾಡ್ಕೋಬೋದು. ಸೀಟ್ ಕಂಫರ್ಟ್ ಬಗ್ಗೆ ನಾನು ನಿಮ್ಮ ಗಾಡಿ ಓಡಿಸಾಗ ಹೇಳ್ತೀನಿ. ಇಲ್ಲಿ ಕೊಟ್ಟಿರೋದು ನಿಮಗೆ ಒಂದು 10.25 ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್. ಅದರ ಒಂದು ಲೇಔಟ್ ನೋಡೋಕ್ಕೆ ಸ್ವಲ್ಪ ಅಟ್ರಾಕ್ಟಿವ್ ಇದೆ. ಗಾಡಿಗೆ ಸಂಬಂಧಪಟ್ಟಿರೋ ಹಲವಾರು ವಿಷಯಗಳನ್ನ ನೀವು ಅದ್ರಲ್ಲಿ ನೋಡ್ಕೋಬೋದು. ಒಂದು ರೇಂಜ್ ಆಗಲಿ, ಕಿಲೋಮೀಟರ್ ಆಗಲಿ, ಇಲ್ಲ ಫ್ಯೂಲ್ ಎಫಿಷಿಯನ್ಸಿ. ಸೊ ಇದರಲ್ಲಿ TPMS ನೀವು ಇಲ್ಲಿ ಗಾಡಿ ಅಥವಾ ಇಲ್ಲಿ ಇವಾಗ ನೋಡ್ಕೋಬೋದು. ಅದರ function plus additional safety features ಬಗ್ಗೆ ಮುಂದೆ ಈ ವಿಡಿಯೋ ನಾನು ನಿಮ್ಗೆ ಹೇಳ್ತೀನಿ. ಸೊ ಅದೇ ಥರ ಸೆಲ್ಟೋಸಲ್ಲಿ ಇರೋ ಥರನೇ ನೀವು ಇಂಡಿಕೇಟರ್ ಯೂಸ್ ಮಾಡಿದಾಗ ನಿಮ್ಮ ಸೇಫ್ಟಿ ಪರ್ಪಸ್ ಇನ್ನೂ ಎನ್ಹಾನ್ಸ್ ಮಾಡೋಕ್ಕೆ ನಿಮ್ಗೆ ಈ ಕ್ಲಸ್ಟರಲ್ಲೇ ಬಂದ್ಬಿಟ್ಟು ಸೈಡಲ್ಲಿರುವ ನಿಮ್ಮ ಬ್ಲೈಂಡ್ ಸ್ಪಾಟ್ ವ್ಯೂ ಅಂತಾರಲ್ವಾ, ಸೊ ಆ ವ್ಯೂನ ನಿಮಗೆ ಒಂದು ಅಲರ್ಟು ಸಿಗುತ್ತೆ, ಪ್ಲಸ್ ನಿಮ್ಗೆ ಅದು ನೋಡೋಕ್ಕೂ ಆಗತ್ತೆ ನಿಮ್ಮ ಕಣ್ ಮುಂದೆನೆ. ಸೊ ನೀವೆಲ್ಲೂ ಡಿಸ್ಟ್ರಾಕ್ಟ್ ಆಗೋದು ಬೇಕಿರಲ್ಲ. ಸೊ ನೆಕ್ಸ್ಟ್ ಹಂಗೆ ಸ್ವಲ್ಪ ಹಿಂದೆ ಬಂದರೆ ನಿಮ್ಗೊಂದು ಕಾಂಪ್ಯಾಕ್ಟ್ ಆಗಿರುವ ಒಂದು 3 ಸ್ಪೋಕ್ ಸ್ಟೇರಿಂಗ್ ವೀಲ್ ಕೊಟ್ಟಿದ್ದಾರೆ. ಮೈಲ್ಡಾಗಿ ಒಂದು ಫ್ಲಾಟ್ ಬಾಟಮು ಕೊಟ್ಟಿದ್ದಾರೆ. ಪ್ಲಸ್ ಸ್ವಲ್ಪ ಬ್ರಷ್ಡ್ ಅಲ್ಯೂಮಿನಿಯಂ ಎಲಿಮೆಂಟ್ಸ್ ಇಲ್ಲಿ ಕೊಟ್ಟಿರೋದು ನಿಮಗೆ ನೋಡುವಾಗ ಒಂದು ಸ್ಪೋರ್ಟಿ ಲುಕ್ ಖಂಡಿತ ಸಿಗುತ್ತೆ. ಪ್ಲಸ್ ಮೌಂಟೆಡ್ ಕಂಟ್ರೋಲ್ಸ್ಗೆ ನಿಮಗೆ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಕೊಟ್ಟಿದ್ದಾರೆ. ಲೆಫ್ಟ್ ಅಲ್ಲಿ ಇರೋದ್ರಿಂದ ನೀವು ಇನ್ಫೋಟೈನ್ಮೆಂಟ್ ಸಿಸ್ಟಮು ಇಲ್ಲ ನಿಮ್ದು ಕಾಲ್ ಆಕ್ಟಿವೇಟಿಂಗ್ ಇಲ್ಲ ವಾಯ್ಸ್ ಕಮಾಂಡ್ ನೀವು ಯೂಸ್ ಮಾಡ್ಕೋಬೋದು. ರೈಟ್ ಸೈಡಲ್ಲಿ ನಿಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಕ್ರೂಸ್ ಕಂಟ್ರೋಲು ಈ ಥರ ಫಂಕ್ಷನ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಪ್ಲಸ್ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಟಿಲ್ಟ್ ಆಪ್ಷನ್ ಕೊಟ್ಟಿದ್ದಾರೆ, ಟೆಲಿಸ್ಕೋಪಿಕ್ ಆಪ್ಷನ್ ಇದರಲ್ಲಿ ಇಲ್ಲ. ಇದೆಲ್ಲ ಬಂದ್ಬಿಟ್ಟು ಈ ಗಾಡಿಯಲ್ಲಿ ಅವರು ಆ್ಯಡ್ ಮಾಡಿರುವ ಈ ಟೆಕ್ನಾಲಜಿ ಬಗ್ಗೆ ಪ್ಲಸ್ ಕನ್ವೀನಿಯನ್ಸ್ ಅಂಡ್ ಕಂಫರ್ಟ್ ಬಗ್ಗೆ ಎಲ್ಲ ಹೇಳಿದ್ದೀನಿ. ಮೇನ್ ಆಗಿ ಇಂಜಿನಲ್ಲಿ ಏನಾದ್ರು ಚೇಂಜ್ ಇದೆಯಾ ಇಲ್ಲ ಗಾಡಿ ಓಡ್ಸೋಕೆ ಹೆಂಗಿದೆ ಅಂತ ಒಂದು ಚಿಕ್ಕ ಡ್ರೈವ್ ಹೋಗ್ತಾ ನಾನು ನಿಮ್ಮ ಹತ್ರ ಹೇಳಿ ಬನ್ನಿ, ಒಂದು ಚಿಕ್ಕ ಡ್ರೈವ್ ಹೋಗೋಣ. ಸೊ ಇವಾಗ ನಾವಿದ್ದೀವಿ ಈ ಹೊಸ ಕಿಯಾ ಸೋನೆಟ್ನ ಡ್ರೈವರ್ ಸೀಟಲ್ಲಿ. ಸೊ ಈ ಗಾಡಿ ಓಡ್ಸಕ್ಕೆ ಹೆಂಗಿದೆ ಅಂತ ಹೇಳಕ್ ಮುಂಚೆ ಇದರಲ್ಲಿ ಏನೇನು ಇಂಜಿನ್ ಆಪ್ಷನ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದರಲ್ಲಿ ನಿಮಗೆ 3 ಇಂಜಿನ್ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಅದರಲ್ಲಿ 2 ಪೆಟ್ರೋಲ್ ಇಂಜಿನ್, ಒಂದು diesel engine. So petrol engine ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ 1 ಲೀಟರ್ ಪೆಟ್ರೋಲ್, ಅದೇ ಥರ ನಿಮಗೆ 1.2 ಲೀಟರ್ ಪೆಟ್ರೋಲ್. ಆಮೇಲೆ ಇವಾಗ ನಾವು ಓಡಿಸ್ತಾ ಇರೋದು ಬಂದ್ಬಿಟ್ಟು ಒಂದು 1.5 ಲೀಟರ್ ಡೀಸೆಲ್ ಪೆಟ್ರೋಲ್ ಇಂಜಿನ್ ಕೊಟ್ಟಿದ್ದಾರೆ. ಸೊ ನಾವು ಓಡಿಸ್ತಾ ಇರೋದು ಬಂದ್ಬಿಟ್ಟು AMT transmission. But ಇದರಲ್ಲಿ ನಿಮಗೆ 3-4 ಥರ ಟ್ರಾನ್ಸ್ಮಿಷನ್ ಬರ್ತಾ ಇದೆ. ಒಂದು ನೋಡಿದ್ರೆ ನಿಮಗೆ 5 ಸ್ಪೀಡ್ ಮ್ಯಾನ್ಯುವಲ್, ಆಮೇಲೆ ನಿಮಗೆ ಒಂದು 6 ಸ್ಪೀಡ್ IMT, 6 speed automatic, ಅದೇ ಥರ 7 ಸ್ಪೀಡ್ DCT. ನಾವಿವಾಗ ಓಡಿಸ್ತಾ ಇರೋದು ಬಂದ್ಬಿಟ್ಟು AMT 6 speed ಓಡಿಸ್ತಾ ಇದೀವಿ. ಸೊ ಟ್ರಾನ್ಸ್ಮಿಷನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ 7 speed DCT 1 litre petrol engine option ಅಲ್ಲಿ ಮಾತ್ರ ಸಿಗುತ್ತೆ. ಸೊ 7 ಸ್ಪೀಡ್ DCT transmission ಬೇಕಂದ್ರೆ ನಿಮ್ಗಿರೋದು ಒಂದೇ option, 1 litre petrol engine. So ಈ ಗೇರ್ ಬಾಕ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಯೂಶುವಲ್ ಆಗಿ AMT ಅಲ್ಲಿ ಲ್ಯಾಗ್ ಇದ್ದೇ ಇರುತ್ತೆ. ಬಟ್ ಇದು ನಾವು ಬಂದ್ಬಿಟ್ಟು ರೆವ್ ಮಾಡುವಾಗ ಇನಿಷಿಯಲ್ ಪಿಕಪ್ ಆಗಲಿ, ಇನಿಷಿಯಲ್ ಟಾರ್ಕ್ ಆಗಲಿ ನಿಮ್ಗೆ ತುಂಬ ಚೆನ್ನಾಗೇ ಸಿಗುತ್ತೆ. ಬಟ್ ನಾವು ಗೇರ್ ಶಿಫ್ಟು ನೀವು ಅಬ್ಸರ್ವ್ ಮಾಡಿದಾಗ ಅದು ಐದರ್ ಆಟೋಮೆಟಿಕ್ ಆಗಿರಲಿ, ಇಲ್ಲ ನೀವು ಮ್ಯಾನ್ಯಲಲ್ಲಿ ಹಾಕೊಂಡು ನೀವು ಪ್ಯಾಡಲ್ ಶಿಫ್ಟರ್ಸು ಇಲ್ಲ ಇದರಲ್ಲಿ ನೀವು ಮೂವ್ ಮಾಡಿ ಅಪ್ ಆ್ಯಂಡ್ ಡೌನ್ ನೀವು ಗೇರ್ ಶಿಫ್ಟ್ ಮಾಡಿಸೋರು. ನಾವು ಪ್ಯಾಡಲ್ ಶಿಫ್ಟರ್ ಯೂಸ್ ಮಾಡುವಾಗ ಮ್ಯಾನ್ಯಲಲ್ಲಿ ಟ್ರೈ ಮಾಡಿದ್ದು, ನಾವು ಗೇರ್ನ ಅಪ್ ಮಾಡಿದ ಮೇಲೆ ಸ್ವಲ್ಪ ಸಮಯ ಆಗಿದ ಮೇಲೆ ಶಿಫ್ಟ್ ರೆವ್ ಆಗಿ ರೆವ್ ಆಗಿ ಆಮೇಲೆ ನಿಮಗೆ ಆ ಶಿಫ್ಟ್ ಆಗುತ್ತೆ. ಸೊ ನಿಮಗೆ ಲ್ಯಾಗ್ ತುಂಬಾನೇ ಜಾಸ್ತಿ ಅನ್ಸುತ್ತೆ. If in case ನೀವು ಆಟೋಮೆಟಿಕಲ್ಲೇ ಇದ್ರೂ ತುಂಬ ಲ್ಯಾಗ್ ಆಗಿದ್ಮೇಲೆ ನಿಮ್ಗೆ ಗೇರ್ ಶಿಫ್ಟು ಫೀಲ್ ಆಗುತ್ತೆ. ಸೊ ನೀವು ಓವರ್ಟೇಕ್ ಎಲ್ಲ ಮಾಡಂಗಿದ್ರೆ ಸ್ವಲ್ಪ ಯೋಚನೆ ಮಾಡಿ, ನಿಮಗೆ ಕರೆಕ್ಟಾಗಿ ಅಭ್ಯಾಸ ಇರುವಾಗ ಮಾತ್ರ, ಇದು ಓಡಿಸಿ ಅಭ್ಯಾಸ ಆಗಿದ ಮೇಲೆ ನೀವು ಕ್ಯಾಲ್ಕುಲೇಟ್ ಮಾಡಿ ಓವರ್ಟೇಕ್ ಮಾಡಬೇಕಾಗಿರುತ್ತೆ. ಸೊ ಇದು ಬಂದ್ಬಿಟ್ಟು ಇಂಜಿನ್ ಆ್ಯಂಡ್ ಟ್ರಾನ್ಸ್ಮಿಷನ್ ಬಗ್ಗೆ ಆದರೆ, ನೆಕ್ಸ್ಟು ಮೇಯ್ನ್ ಇದರಲ್ಲಿ ಅಡ್ವಾಂಟೇಜು ಇಲ್ಲ ಒಂದು ಆ್ಯಡ್ ಆನ್ ಫೀಚರ್ ಆಗಿ ಕಿಯಾ ಅವ್ರು ಮಾಡಿರೋದು ಏನಂದರೆ, ಇದರಲ್ಲಿ ನಿಮಗೆ ಲೆವೆಲ್ 1 ADAS feature ಕೊಟ್ಟಿದ್ದಾರೆ. ಸೊ ಅದೊಂದು ಸೇಫ್ಟಿ ಫೀಚರ್ ಆಗಿ ಕೊಟ್ಟಿದ್ದಾರೆ. ಸೊ ಅದರಿಂದ ನಿಮ್ಗೆ ಏನೇನಾಗುತ್ತೆ ಅಂದರೆ, ನಿಮಗೆ ಫ್ರಂಟ್ ಕೊಲ್ಯೂಷನ್ ವಾರ್ನಿಂಗ್ ಆಗಲಿ ವಿತ್ ಬ್ರೇಕ್ ಅಸಿಸ್ಟ್ ಕೊಟ್ಟಿದ್ದಾರೆ ಅದರಲ್ಲಿ. ಅದೇ ಥರ ನಿಮಗೆ ಲೇನ್ ಕೀಪ್ ಅಸಿಸ್ಟು, ಆಮೇಲೆ ನಿಮ್ಮೊಂದು ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಆಮೇಲೆ ನಾನು ನಿಮ್ಗೆ ಆಲ್ರೆಡಿ ಹೇಳಿರೋ ಥರ 360 ಡಿಗ್ರಿ ಕ್ಯಾಮ್ರಾ ಪ್ಲಸ್ ಒಂದು ಅಡಿಷ್ನಲ್ ಕ್ಯಾಮ್ರಾ ಎಡಾಸ್ಗೆ ನಿಮ್ಗೆ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದೇ ಥರ ನಿಮಗೆ ಹಲವಾರು ಸೇಫ್ಟಿ ಫೀಚರ್ಸು, ಒಂದು 6 ಏರ್ ಬ್ಯಾಗ್ಸು ಸ್ಟ್ಯಾಂಡರ್ಡ್ ಆಗಿ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಎಡಾಸ್ ಫೀಚರ್ ಬಗ್ಗೆ ಆದರೆ, ಇವಾಗ ನೆಕ್ಸ್ಟ್ ಗಾಡಿ ಓಡಿಸೋದಕ್ಕೆ ಹೆಂಗಿದೆ ಅಂದರೆ, ಆಲ್ಮೋಸ್ಟ್ ಇವಾಗ ಕರೆಂಟಲ್ಲಿ ಎಕ್ಸಿಸ್ಟೆನ್ಸ್ ಇರೋ ಒಂದು Kia Sonet ಏನು ಪರ್ಫಾರ್ಮೆನ್ಸು ಸೇಮ್ ಇದೆ. ಬಟ್ ಸಸ್ಪೆನ್ಷನ್ ಅಲ್ಲಿ ಮಾತ್ರ ಸ್ವಲ್ಪ ರಿಫೈನ್ ಮಾಡಿದ್ದಾರೆ. ಬಟ್ ಸ್ಟಿಲ್ ಅದು ನನಗೆ ಯಾಕೋ ಓಡಿಸುವಾಗ ಸ್ಲೈಟಾಗಿ ಒಂದು ಸ್ಟಿಫರ್ ಸೈಡಲ್ಲಿ ಇರೋ ಥರ ಇತ್ತು. ಬಟ್ ಈ ಥರ ಒಂದು ಸ್ಪೋರ್ಟಿಯರ್ ಕಾರ್ಗೆ, ಸ್ವಲ್ಪ ಹೈ ಪರ್ಫಾರ್ಮೆನ್ಸ್ ಹೈ ರೆವ್ ರೇಂಜ್ ಇರೋ ಕಾರ್ ಬಂದ್ಬಿಟ್ಟು ಆ ಥರ ಒಂದು ಸಸ್ಪೆನ್ಷನ್ ಇದ್ರೆ ನಿಮ್ಗೆ ಅಗ್ರೆಸಿವ್ ಕಾರ್ನರ್ ಎಲ್ಲ ತೊಗೊಳಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಬಟ್ ಸ್ಟಿಲ್ ನಿಮಗೆ ಆ ಸಸ್ಪೆನ್ಷನ್ ಇಂದ ಹೊರಗಡೆ ಯಾವುದೇ ಥರ ಒಂದು ಬಂಪು ಇಲ್ಲ ತಡ್ಡು ಫೀಲ್ ಆಗಲ್ಲ. ಸಣ್ಣ ಪುಟ್ಟ ಪಾಟ್ ಹೋಲ್ಸಲ್ಲಿ ನೀವು ಗೋತ್ರೂ ಮಾಡುವಾಗಲೂ ತುಂಬಾ ಕಂಫರ್ಟಬಲ್ ಇರುತ್ತೆ because of the seats. ಯಾಕಂದ್ರೆ ತುಂಬ ಕಂಫರ್ಟಬಲ್ ಆಗಿರೋ ಸೀಟ್ಸ್ ಇದರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಸ್ಟೇರಿಂಗ್ ಇನ್ಪುಟ್ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಡೀಸೆಂಟ್ ಇನ್ಪುಟ್ ಇದೆ. ಸ್ಟೇರಿಂಗ್ ಫೀಡ್ಬ್ಯಾಕು ನಿಮಗೆ ತುಂಬ ಇನ್ಸ್ಟೆಂಟ್ ಆಗಿ ಆ ಫೀಡ್ಬ್ಯಾಕ್ ಅದು ಅಬ್ಸರ್ವ್ ಮಾಡುತ್ತೆ. ಪ್ಲಸ್ ನಾನು ಆಲ್ರೆಡಿ ಹೇಳಿರೋ ಥರ ಲೇನ್ ಕೀಪ್ ಅಸಿಸ್ಟಲ್ಲಿ ಸ್ಲೈಟಾಗಿ ಇನ್ಪುಟ್ಸ್ ಅದು ಕೊಡ್ತಾ ಇರುತ್ತೆ ಸ್ವಲ್ಪ ಹೈ ಸ್ಪೀಡ್ಸಲ್ಲಿ ಇರುವಾಗ. ಸ್ವಲ್ಪ ಜನಕ್ಕೆ ಅದು ಇನಿಷಿಯಲ್ ಆಗಿ ಓಡಿಸುವಾಗ ಒಂದು ಇರಿಟೇಷನ್ ಕೈಂಡ್ ಆಫ್ ಫೀಲ್ ಇರುತ್ತೆ. ಬಟ್ ಅದು ಹೋಗ್ತಾ ಹೋಗ್ತಾ ನಿಮ್ಗೆ ಅಭ್ಯಾಸ ಆಗುತ್ತೆ. ಬಟ್ ಸ್ಟಿಲ್ ನಿಮಗೆ ಸಿಟಿ ವೇಸಲ್ಲಿ, ಸಿಟಿ ರೋಡ್ಸಲ್ಲಿ ನಿಮ್ಗೆ ಅದು ಬೇಡ ಅಂದರೆ ನೀವು ಮ್ಯಾನ್ಯಲ್ ಆಗಿ ಇನ್ಫೋಟೈನ್ಮೆಂಟ್ ಮುಖಾಂತರ ಅದನ್ನ ನೀವು ಸ್ವಿಚ್ ಆಫ್ ಮಾಡ್ಕೋಬೋದು ಯಾವುದೇ ಒಂದು ಎಡಾಸ್ ಫೀಚರ್ನ. ಸೊ ನೆಕ್ಸ್ಟ್ ಬ್ರೇಕ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ನಾಲ್ಕಕ್ಕೂ ನಿಮ್ಗೆ ಬಂದ್ಬಿಟ್ಟು ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ ಟಾಪ್ ವೇರಿಯಂಟಲ್ಲಿ. ಬೇಸ್ ವೇರಿಯಂಟಲ್ಲಿ ನಿಮಗೆ ಬರೀ ಫ್ರಂಟ್ ಎರಡು ಮಾತ್ರ ಡಿಸ್ಕ್ ಇರುತ್ತೆ, ರಿಯರ್ ಅಲ್ಲಿ ಡ್ರಮ್ ಇರುತ್ತೆ. ಸೊ ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ನಿಮಗೆ ಇನಿಷಿಯಲ್ ಆಗಿ ಹಾರ್ಡ್ ಅನ್ಸ್ಬೋದು, ಬಟ್ ಅಭ್ಯಾಸ ಆಗ್ತಾ ಆಗ್ತಾ ನಿಮಗೆ ಕ್ಯಾಲ್ಕುಲೇಷನ್, ಬ್ರೇಕಿಂಗ್ ಡಿಸ್ಟೆನ್ಸ್ ನೀವು ಆರಾಮಾಗಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. So braking to the mark ಇದೆ. ಈ ಸೆಗ್ಮೆಂಟ್ ಗಾಡಿಗೆ ಎಷ್ಟಿರಬೇಕು ಅಷ್ಟಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಾನು ಈ ವಿಡಿಯೋ ಕೊನೆಯಲ್ಲಿ ಹೇಳಿದ್ದೀನಿ. ಸೊ ಇವಾಗ ನಾ ಹೇಳಿರೋ ಎಲ್ಲ ಆ್ಯಡ್ ಆನ್ ಫೀಚರ್ಸ್ ಜೊತೆ ಪ್ಲಸ್ ಎಕ್ಸ್ಟೀರಿಯರ್ ಅಪ್ಡೇಟ್ಸ್ ಜೊತೆ ನಾನೆಲ್ಲ ಆ ಪ್ರೈಸಿಗೆ ನಿಮಗೆ ಒಂದು ಲೋಡೆಡ್ ವಿತ್ ಫೀಚರ್ಸ್ ಕಾರ್ ಬೇಕಂದ್ರೆ ಖಂಡಿತ ಇದೊಂದು ಆಪ್ಷನ್ ಆಗಿ ಇಟ್ಕೊಳ್ಳಿ.
ಸೊ ನಾ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಾಗಲೇ ಇದರ ಒಂದು ಪ್ರೈಸ್ ಇನ್ನೂ ಅವ್ರು ಆಚೆ ಬಿಟ್ಟಿಲ್ಲ. ಯಾಕಂದ್ರೆ ಇದನ್ನ ರೀಸೆಂಟಾಗಿ ಅನ್ವೇಲ್ ಮಾಡಿದ್ರು. ಇವಾಗ ಇದನ್ನ ಬಂದ್ಬಿಟ್ಟು ಒಂದು ಟೆಸ್ಟ್ ಡ್ರೈವ್ಗೆ ನಾವು ತೊಗೊಂಡ್ ಬಂದಿದ್ದೀವಿ. ಇದು ಲಾಂಚ್ ಆಗಿದ ಮೇಲೆ ನಿಮ್ಗೆ ಅದರ ಪ್ರೈಸ್ ಗೊತ್ತಾಗತ್ತೆ. ಬಟ್ ನಾವು ಇಲ್ಲಿರೋ ಫೀಚರ್ಸು ಪ್ಲಸ್ ಇದರ ಪ್ರೀವಿಯಸ್ ಪ್ರೈಸ್ ರೇಂಜ್ ಕಂಪೇರ್ ಮಾಡಿ ನೋಡಿದಾಗ ಅರೌಂಡ್ ಒಂದು ಅಪ್ರಾಕ್ಸಿಮೇಟ್ ಆಗಿ ಒಂದು 15.5 ಇಂದ ಒಂದು 16 ಎಕ್ಸ್ ಶೋರೂಮ್ ಪ್ರೈಸ್ ಒಳಗಡೆ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಬಟ್ ಕಿಯಾ ಅವರು ಏನು ಹೇಳಿದ್ರು ಅಂದರೆ, ನಾವು ತುಂಬಾನೇ ಒಂದು ಕಾಂಪಿಟೇಟಿವ್ ಅಂಡ್ ಅಗ್ರೆಸಿವ್ ಪ್ರೈಸ್ ರೇಂಜ್ನ ಇದಕ್ಕೆ ಮಾಡೋಣ ಅಂತ ಇದೀವಿ ಅಂತ ಹೇಳಿದ್ದಾರೆ. ಸೊ ಇದರ ಪ್ರಾಪರ್ ಪ್ರೈಸ್ ಖಂಡಿತ ತಿಳ್ಕೊಬೇಕಂದ್ರೆ ಲಾಂಚ್ ತನಕ ನಾವು ವೆಯ್ಟ್ ಮಾಡಲೇಬೇಕು. ಸೊ if in case ನಾನು ಹೇಳಿದ್ದು ಎಕ್ಸ್ಪೆಕ್ಟೆಡ್ ಪ್ರೈಸ್ ರೇಂಜಲ್ಲಿ ಈ ಥರ ಒಂದು loaded of features and technology ನಿಮ್ಗೆ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲ್ಲಿ ಖಂಡಿತ ಸಿಗೋಣ. Until then, stay safe and drive safe.